ನಮಸ್ಕಾರ ಸ್ನೇಹಿತರೆ, ಮನೆ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಥರ ಮಿಕ್ಸ್ಚರ್ನ ಮಾಡಿಟ್ರಿ ಅಂತ ಹೇಳಿದ್ರೆ ಮನೇಲಿ ಚಿಕ್ಕವರಿಂದ ದೊಡ್ಡವ್ರ ತನಕನೂ ಇಷ್ಟ ಆಗುತ್ತೆ. ಊಟ ಸೈಡ್ ಡಿಶ್ಶಿಗೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಕೊಟ್ಟು ಕಳಿಸ್ಬೋದು. ಬೇಕಾಗಿರೋಷ್ಟು ಇಂಗ್ರೀಡಿಯೆಂಟ್ಗಳನ್ನ ತೊಗೊಂಡಿದ್ದೀನಿ. ಜೊತೆಗಿಲ್ಲಿ ಒಂದು ಬೇಸನಲ್ಲಿ 1.5 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸಮ ಪ್ರಮಾಣವಾಗಿ ಅಕ್ಕಿ ಹಿಟ್ಟು ಕೂಡ 1.5 ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ, ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡಾದಮೇಲೆ ಒಂದ್ಸರಿ ಚೆನ್ನಾಗಿ ಈ ಥರ ಕೈಯಲ್ಲಿ ಕಲಿಸ್ಕೋಬೇಕು, ಎಲ್ಲ ಹೊಂದ್ಕೊಳ್ಳೋಂಗೆ. ಎಲ್ಲ ಜರಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಬೇಗನೆ ಈ ಥರ ಮಿಕ್ಸ್ ಮಾಡ್ಕೊಳಕ್ಕಾಗತ್ತೆ. 4 ಸ್ಪೂನಷ್ಟು ಎಣ್ಣೆನ ಬೆಚ್ಚಗೆ ಮಾಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿನೂ ಮಾಡಿ ಹಾಕೋಬೋದು. ಈಗ ಅರಿಶಿನ ಪುಡಿ ಹಾಕಿದ್ದೀನಿ 1 ಸ್ಪೂನು, 1.5 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ಅಜ್ವಾಯಿನ ಹಾಕಿದ್ದೀನಿ, 1 ಸ್ಪೂನಷ್ಟು ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡಾದಮೇಲೆ ಚೆನ್ನಾಗಿ ಒಂದ್ಸರಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪನೇ ನೀರನ್ನು ಹಾಕಿ ಕಲಿಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನಕ್ಕಿಂತನೂ ಮೆತ್ತಗೆ ಕಲಿಸ್ಕೋಬೇಕಾಗತ್ತೆ ಸ್ನೇಹಿತರೆ, ಒತ್ತೋದಕ್ಕೂ ಕೂಡ ಈಸಿ ಆಗುತ್ತೆ. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಕಲಿಸ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕೂಡ ನಾನು ಹತ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಮುಟ್ಟೋದ್ರಿಂದನೇ ಗೊತ್ತಾಗ್ತಿದೆ ನಿಮಗೆ ಎಷ್ಟು ಸಾಫ್ಟಾಗಿದೆ ಅಂತೇಳಿ. ಇಲ್ಲಿ ಒಂದು ರೌಂಡ್ ಶೇಪು ಮತ್ತು ಒಂದು ರಿಬ್ಬನ್ ಶೇಪಿಂದು ಈ ಬಿಲ್ಲೆಗಳನ್ನ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಮತ್ತು ಮೋಲ್ಡಿಗೂ ಕೂಡ ಚೆನ್ನಾಗಿ ಎಣ್ಣೆನ ಸವರ್ಕೋಬೇಕು. ಒಂದ್ಸರಿ ಸವರಿದರೆ ಸಾಕಾಗತ್ತೆ. ಈಗ ನೋಡಿ, ಎಣ್ಣೆ ಎಲ್ಲ ಸವರಿದ್ದಾಗಿದೆ. ಇದಕ್ಕೀಗ ಹಿಟ್ಟನ್ನು ತುಂಬ್ಕೋಬೇಕು. ಈ ಥರ ಎಲ್ಲ ಮಾಡ್ಕೋಬೇಕಾದ್ರೇ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗೋದಕ್ಕೆ ಇಟ್ಕೊಂಡ್ವಿ ಅಂದರೆ ಬೇಗ ಬೇಗನೆ ಆಗುತ್ತೆ. ಈಗ ತುಂಬಿದ್ದಾಗಿದೆ. ಈಗ ಇದನ್ನು ಫಿಟ್ ಮಾಡಿಕೊಂಡು ಒಂದ್ಸರಿ ಇದನ್ನು ನೋಡ್ಕೋಬೇಕು, ಅಂದರೆ ಕ್ಲೀನಾಗಿ ಹೊರಗಡೆ ಬರ್ತಿದೆಯಾ ಹಿಟ್ಟು ಅಂತೇಳಿ ಅಂತ. ಈಗ ಎಣ್ಣೆ ಕೂಡ ಚೆನ್ನಾಗಿ ಕಾದಿರೋದ್ರಿಂದ ಈಗ ಒಂದೇ ಸರಿನೇ ಪಟ ಪಟ ಅಂತ ಹಾಕೋಬಿಡ್ಬೋದು. ಒಂದು ಲೇಯರ್ ಹಾಕಿದರೆ ಸಾಕು, ಮೇಲೆ ಮೇಲೆ ಹಾಕಬೇಡಿ. ಈಗ ನೋಡಿ, ಇದೇ ಥರ ಹಾಕ್ತಿದ್ದೀನಿ. ಹಾಕಿದ ತಕ್ಷಣ ಕೂಡ ತಿರ್ಸ್ಕೋಬಾರ್ದು. ಈ ಬಬಲ್ಸ್ ಎಲ್ಲ ಕಮ್ಮಿ ಆಗಿ ಸ್ವಲ್ಪ ಹಿಟ್ಟು ಮೇಲ್ಗಡೆ ತೇಲ್ ಬರುತ್ತಲ್ಲ, ಆವಾಗ ತಿರ್ಸಾಕೋಬೇಕು. ಪದೇ ಪದೇ ತಿರ್ಸಾಕಿನೂ ಕೂಡ ಇದನ್ನು ಬೇಯಿಸ್ಕೋಬಾರ್ದು, ಅಲ್ಲಲ್ಲಿ ಮುರಿಯತ್ತೆ. ಒಂದ್ಸರಿ ಕೆಳಭಾಗ ಚೆನ್ನಾಗಿ ಬೆಂದಿದೆ ಅಂತಂದಾಗ ತಿರ್ಸಾಕಿದರೆ ಸರಿಯಾಗತ್ತೆ. ಈಗ ನೋಡಿ, ನಿಮಗೆ ಕಾಣ್ತಿದೆ ಕೆಳಗಡೆ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಒಂದ್ಸರಿ ತಿರ್ಸಾಕಿ ಇನ್ನೊಂದ್ಸರಿ ಬೇಯಿಸ್ಕೋಬೇಕು. ಈಗ ನೋಡಿ, ಬೆಂದಿದ್ದಾಗಿದೆ. ಈಗ ಮತ್ತೆ ಒಂದ್ಸರಿ ಹಾಕ್ತಿದ್ದೀನಿ. ಮುಕ್ಕಾಲು ಭಾಗ ಹಿಟ್ಟಲ್ಲಿ ಈ ಥರ ರೌಂಡ್ ಶೇಪಲ್ಲಿ ಮಾಡ್ಕೊಂಡ್ವಿ ಅಂದರೆ, ಇನ್ನು ಕಾಲು ಭಾಗ ಹಿಟ್ಟಲ್ಲಿ ರಿಬ್ಬನ್ ಶೇಪ್ ಮಾಡ್ಕೊಂಡ್ವಿ ಅಂದರೆ ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ, ಇದು ಕೂಡ ಅಷ್ಟೇ ಹಾಕಿದ್ದಾಯಿತು. ಎರಡು ಕಡೆನೂ ಬೇಯಿಸ್ಕೊಂಡಿದ್ದಾಗಿದೆ. ಈಗ ರಿಬ್ಬನ್ ಶೇಪಲ್ಲಿ ಹಾಕ್ತಿದ್ದೀನಿ. ಸೇಮ್ ಈಗ ಹೆಂಗೆ ಬೇಯಿಸ್ಕೊಂಡ್ವಿ ಅದೇ ಥರನೇ ಇದು ಕೂಡ ಬೇಯಿಸ್ಕೋಬೇಕು. ಈ ಥರ ಮಾಡಿಟ್ಕೊಳ್ಳೋದ್ರಿಂದ ಸ್ಕೂಲಿಂದ ಬರೋ ಮಕ್ಕಳಿಗೆ ಮತ್ತು ಮನೇಲಿ ಯಾರಾದರೂ ಗೆಸ್ಟ್ ಏನಾದರೂ ಬಂದರು ಅಂದರೆ ಟೀ ಜೊತೆಗೆಲ್ಲ ಈ ಸ್ನ್ಯಾಕ್ಸನ್ನು ಕೊಟ್ಟರೆ ಚೆನ್ನಾಗಿರುತ್ತೆ. ನಮಗೂ ಕೂಡ ತಿನ್ಬೇಕಂತ ಅನ್ನಿಸ್ದಾಗ ತಿನ್ಬೋದಲ್ವ. ಮನೇಲಿ ಶುಚಿ ಮತ್ತು ರುಚಿ ಇದ್ದರೆ ಒಳ್ಳೆಯದು. ಈಗ ನೋಡಿ, ಎಲ್ಲದೂ ಕುಕ್ ಆಗಿದೆ. ಈಗ ಈಗ ಇದೇ ಎಣ್ಣೆಗೆ ಶೇಂಗಾನ ಸೇರಿಸ್ಕೊತಿದ್ದೀನಿ. ಶೇಂಗಾನ ಹಾಕಿ ಒಂದು ನಿಮಿಷ ಆದಮೇಲೆ ಮತ್ತೆ ಹುರ್ಗಡ್ಲೆನ ಸೇರಿಸ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಒಂದು ನಿಮಿಷ ಬಿಟ್ಟಿದ್ದೆ. ಈಗ ಶೇಂಗಾನ ಒಂದು ನಿಮಿಷ ಆದಮೇಲೆ ಹುರ್ಗಡ್ಲೆನ ಸೇರಿಸ್ಕೊಂಡಿದ್ದೀನಿ. ಹುರ್ಗಡ್ಲೆನೂ ಅಷ್ಟೇ ಒಂದು ನಿಮಿಷ ಬಿಟ್ಟಾದಮೇಲೆ ಈಗ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೋಬೇಕು. ಕರ್ಬೇವಿನ ಸೊಪ್ಪು ಹಾಕಿದ್ದೆ ಜಾಸ್ತಿ ಟೈಮ್ ಬಿಡಬಾರ್ದು, ಹಾಕಿದ ತಕ್ಷಣವೇ ತೆಗೆದುಬಿಡಬೇಕು. ಈಗ ನೋಡಿ ತೆಗಿತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಳ್ಳುಳ್ಳಿನ ಜಜ್ಜಿ ಕೂಡ ಈ ಥರ ಒಗ್ಗರಣೆ ಮಾಡ್ಕೋಬೋದು, ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಇದಿಷ್ಟೇ ಹಾಕಿದರೆ ಸಾಕು ಸ್ನೇಹಿತರೆ, ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ ಎಲ್ಲದೂ ಕೂಡ ಮಾಡಿದಾಗಿದೆ. ಈಗ ಇದನ್ನು ಒಂದು ದೊಡ್ಡ ಬೋಲು ಅಥವಾ ಬಾಣಲಿ ಒಂದು ಪಾತ್ರೆಗೆ ಹಾಕಿ ನೀವು ಈಗ ಫಸ್ಟು ಇದನ್ನೆಲ್ಲ ಹಾಕಿ ಮುರ್ಕೋಬೇಕು. ತುಂಬ ಪುಡಿ ಪುಡಿಯಾಗೂ ಮಾಡ್ಕೋಬಾರ್ದು, ಉದ್ದುದ್ದ ಕಡ್ಡಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ ಈ ಥರ ಮುರಿದಾದ್ಮೇಲೆ ಈ ರಿಬ್ಬನ್ ಶೇಪಿಂದು ಕೂಡ ಹಾಕಿ ಸ್ವಲ್ಪ ಕಟ್ ಮಾಡ್ಕೋಬೇಕು. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ಈಗ ಶೇಂಗಾ ಕಡಲೆ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಅದು ಕೂಡ ಸೇರಿಸ್ಕೊತಿದ್ದೀನಿ. ನನಗೆ ಇಲ್ಲಿ ಉಪ್ಪು ಸರಿಯಾಗಿರೋದ್ರಿಂದ ಮೇಲ್ಗಡೆ ಉಪ್ಪು ಹಾಕಿಲ್ಲ. ಒಂದು ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈ ಥರ ಮೇಲ್ಗಡೆ ಹಾಕೋದ್ರಿಂದ ಇನ್ನೂ ಕೂಡ ರುಚಿ ಚೆನ್ನಾಗಾಗತ್ತೆ. ಈಗ ನೋಡಿ ಈ ಥರ ಎಲ್ಲ ಹಾಕಾದ್ಮೇಲೆ ಈ ಥರ ಕೈಯಲ್ಲಿ ಮುರಿತಿದ್ದೀನಿ. ಬೇಕಿದ್ರೆ ನೀವು ಎರಡು ಸೌಟಿನ ಸಹಾಯದಿಂದ ಕೂಡ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋಬೋದು. ಮಿಕ್ಸರ್ ತುಂಬ ಚೆನ್ನಾಗಾಗಿತ್ತು. ದಯವಿಟ್ಟು ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಇಷ್ಟ ಆಗೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ನಮಸ್ಕಾರ.